ಏನು
ಯಾಕೆ ಇಷ್ಟು ಬೇಜಾರಾಗಿದೆಯಲ್ಲ, ಯಾಕೆ ಏನಾಯ್ತು?
ಏನಿಲ್ಲ, ನಾವು ನಾಲ್ಕು ಮಂದಿ ಒಳ್ಳೇದಾಗ್ಬೇಕು, ನಾಲ್ಕು ಜನಕ್ಕೆ ರೈತ್ರಿಗೆ ಒಳ್ಳೇದಾಗ್ಬೇಕು ಅಂತಂದು ಹೇಳಕ್ಕೆ ಹೋದ್ನಪ್ಪ ಅಂದ್ರೆ ಜನ ಒಟ್ಟ ನಮ್ಮ ಮಾತ ಕೇಳವಲ್ರು. ನಾವು ರೈತರು ಎಲ್ಲರೂ ಒಗ್ಗಟ್ಟಾದ್ನಪ್ಪ ಅಂದ್ರೆ ಖಂಡಿತ ನಮ್ಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ನಮ್ಗೆ ಯಾಕೆ ಬೇಕು ನಿಮ್ಗೆ ಯಾಕೆ ಬೇಕಂತ ಮಾತಾಡ್ತವಲ್ಲ, ಅಲ್ಲೇ ನಾವು ಮೋಸ ಹೋಗೋದು. ನಾ ಆತಗೆ ಹೇಳಿದ್ನಪ್ಪ ಅಂದ್ರೆ ನನ್ನ ಮಾತೇನು ತಲೆಯಾಗ ಹಾಕ್ಯನವಲ್ದು. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ದು.
ನೋಡು, ನೀ ಒಬ್ಬನೇ ಹೋಗಿ ಹೇಳಿದ್ರೆ ನಿನ್ನ ಮಾತು ಯಾರೂ ಕೇಳಂಗಿಲ್ಲ. ನಿನಗೇನು ಸಪೋರ್ಟ್ ಬೇಕು ಹೇಳು, ಅದಕ್ಕೆ ನಾನು ನಿನ್ನ ಜೊತೆ ಇರ್ತೀನಿ.
ಅದಕ್ಕೆ ಇವಾಗ ಏನು ಮಾಡೋದು?
ಸರಿ ಬಾ ಹೋಗೋಣ.
ಏನ ಕಡ್ಲಿ ಕಿತ್ತಕೈತೆ?
ಬಂದ್ರೆ ಅಲ್ಲಿ ಬುದ್ಧಿ ಮಾತಾಡಕ ಹೋರ, ನಿಮಗೆ ಮಾಡೋ ಕೆಲಸ ಇಲ್ಲ, ನಮಗೆ ಮಾಡೋ ಕೆಲಸ ಇಲ್ಲ.
ಅಲ್ಲಣ್ಣ, ನಾವು ಹೇಳೋ ಮಾತು ಸ್ವಲ್ಪ ಕೇಳು. ರೈತರಿಗೆ ಸರ್ಕಾರದಿಂದ ಎಲ್ಲ ಸೌಲಭ್ಯ ಐತೆ, ಅದು ನಿಮಗೆ ಗೊತ್ತಿಲ್ಲ.
ಏಯ್ ಹೋಗಮ್ಮ ಹೋಗ, ಏನು ಸೌಲಭ್ಯ ಐತೆ ನಮಗೆ ಸರ್ಕಾರ ಕಡೆಯಿಂದ? ದೊಡ್ಡದಾಗ ಹೇಳಕ್ ಬಂದಾರ ಇಲ್ಲಿ, ಹೋಗಿರ್ತೇವೆ. ಮೊನ್ನೆ ಇವನು ಬಂದ ಸರ್ಕಾರ ಕಡೆಯಿಂದ ರೈತರಿಗೆ ಹಂಗ್ ಬರ್ತ ಹಿಂಗ್ ಬರ್ತ ಅಂತ ಹೇಳಿದ್ರೆ ನಮ್ಗೆ ಏನು ಬರ್ತೈತಿ? ನಾವು ದುಡ್ದೋಟು, ನಾವು ತಿಂದೋಟು.
ನೋಡಣ್ಣ, ರೈತರಿಗೆ ಎಲ್ಲ ಸೌಲಭ್ಯನೂ ಐತೆ, ರೈತರಿಗೆ ಬರ್ಬೇಕಾಗಿರೋದು ಎಲ್ಲನೂ ಬರುತ್ತೆ. ನಾವು ರೈತರು ಮಾಡೋ ದೊಡ್ಡ ತಪ್ಪೇನಂದ್ರೆ, ನನಗೆ ಯಾಕೆ ಬೇಕು ನಿನಗೆ ಯಾಕೆ ಬೇಕು, ನಮ್ಮ ಹೊಲ್ದನ್ ಕೆಲಸ ಯಾಕೆ ಬಿಟ್ಟು ಹೋಗ್ಬೇಕಂತೀವಲ್ಲ, ಅದೇ ನಾವು ಮಾಡೋದು ದೊಡ್ಡ ತಪ್ಪು.
ನೋಡಮ್ಮ, ನೀನು ಹೇಳ್ದಂಗ ನಮಗೆ ಆ ಥರ ಏನು ಸೌಲಭ್ಯ ಇಲ್ಲ. ಅಕಸ್ಮಾತ್ ಇದ್ರೂ ನಮಗೇನು ಸಿಗಲ್ಲ.
ಅಣ್ಣ, ನಮಗೆ ಸಿಗಲ್ಲ ಸಿಗಲ್ಲ ಅಂತೀರಲ್ಲ, ಅದೇ ಮಾಡೋ ನೀವು ದೊಡ್ಡ ತಪ್ಪು. ಅಣ್ಣ, ನಾವು ಹೇಳೋ ಮಾತು ಸ್ವಲ್ಪ ನೀಟಾಗಿ ಕೇಳಣ್ಣ.
ಸರಿ ಹೇಳಮ್ಮ,
ಇಷ್ಟೆಲ್ಲ ಐತ್ ನೋಡಣ್ಣ.
ರೈತರಿಗೆ ಇಷ್ಟೆಲ್ಲ ಸೌಲಭ್ಯ ಐತೆ ನಮ್ಮ, ನಂಗೆ ಗೊತ್ತಿದ್ದಿಲ್ಲ ನೋಡಮ್ಮ ಇದೆಲ್ಲ.
ಹೌದಣ್ಣ, ಇಷ್ಟೆಲ್ಲ ಐತಿ, ಆದ್ರೆ ನಡಕಿದ್ದಾರ ತಿನ್ನಕತ್ತಾರ, ನಿಮಗೇನು ಬರ್ಲಾರ್ದಂಗ.
ಹೇ, ನಿಂಗೊಂದು ವಿಷಯ ಗೊತ್ತಾ?
ಏನು?
ನಮ್ಮವ್ವ ಬರೀ ನಿನ್ ಬಗ್ಗೆನೇ ಹೇಳ್ತಿರ್ತಾಳ.
ಏನು ಹೇಳ್ತಾಳ?
ಅವಾಗ ಆ ಹುಡ್ಗ ಹೆಂಗಿದ್ದ, ಈಗ ಹೆಂಗಾಗ್ಯಾನ ಅಂತ ಹುಡ್ಗನ್ ಪ್ರೀತಿ ಮಾಡಕ ನೀ ಭಾಳ ಪುಣ್ಯ ಮಾಡಿಯವ ಅಂತೇಳಿ ಅವಾಗ ಅವಾಗ ಹೇಳ್ತಿರ್ತಾಳ.
ಹ್ಞೂ ಹ್ಞೂ ಅಲ್ಲ,
ಏನು?
ನಿಮ್ಮವ್ವ ನನ್ನ ಮಗಳು ಬೇಕಂದ್ರ ಒಂದು ಒಳ್ಳೆ ಜಾಬ್ ತಗಂತ ಹೇಳ.
ಹ್ಞೂ
ನಾ ಜಾಬ್ ತಗೊಂಡಿಲ್ಲಲ್ಲ, ನನ್ನ ನಿನ್ನ ಮದುವೆ ಹೆಂಗೆ ಮತ್ತೆ ಇವಾಗ?
ನಮ್ಮವ್ವ ಒಂದೊಳ್ಳೆ ಜಾಬ್ ತಗೋ ಅಂತ ಹೇಳ, ಆದ್ರೆ ನೀನು ನಾಲ್ಕು ಜನಕ್ಕ ಒಳ್ಳೇದು ಮಾಡಿದಿ, ನಿನಗೆ ಕೊಡಂಗಿಲ್ಲ, ಫಿಕ್ಸ್ ನಿನಗೆ ಕೊಡೋ.
ಓ ಬಾಯಿಗೆ ಲಾಡು ಬಿದ್ದಂಗೆ ಆಯ್ತು ನನಗೆ.
ಹ್ಞೂ
ಶ್ರೀ ಶ್ರೀ ಹೇ ಶ್ರೀ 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 ಹೇ ಶ್ರೀ ಶ್ರೀ ಶ್ರೀ.
ಯಾರೋ ನೀವೆಲ್ಲ?
ಅವರೆಲ್ಲರ ಮುಂದೆ ನಮ್ಮ ಅಣ್ಣಗೆ ಅವಮಾನ ಮಾಡಿದಲ್ಲ, ಎಷ್ಟು ಅಹಂಕಾರ ಇರ್ಬೋದು ನಿನಗೆ.
ನಾನೆಲ್ಲಿ ಅವಮಾನ ಮಾಡಿದೆ? ಒಬ್ಬ ಮನುಷ್ಯನಿಗೆ ನ್ಯಾಯ ಕೊಡ್ಸಿತ್ತಪ್ಪ. ನಿಮ್ಮ ಅಣ್ಣಗೆ ಅವಮಾನ ಮಾಡಿದ್ದಕ್ಕೆ ಇಷ್ಟು ನೋವಾಗಕತ್ತೈತಿ. ಆ ಮನುಷ್ಯನಿಗೆ ಅಷ್ಟು ಲಾಸ್ ಆಗೈತಿ, ಅವ್ರಿಗೆ ಎಷ್ಟು ನೋವಾಗಿರ್ಬೇಡ.
ನೋಡು, ಅದೆಲ್ಲ ಬೇಕಾಗಿಲ್ಲ ಇವತ್ತು ನಿನ್ನ ಕತೆ. ಏಯ್, ನೀನು ಯಾರು?
ಅವ್ರು ಯಾಕೆ ನೀನು ಹೇಳ್ಕೊಂಬಂದ್ರು?
ಅಯ್ಯೋ, ಅದೊಂದು ದೊಡ್ಡ ಕತೆ.
ಅದ ಏನಾತ?
ಅದೇನಾಯ್ತು ಅಂದ್ರೆ,
ಏನಪ್ಪ ವೀರೇಶ್, ಎಷ್ಟು ಚೀಲ ಆಗ್ಯಾವ?
ಆರು ಚೀಲ ಆಗ್ಯಾವ ನೋಡ್ರಿ.
ಹ್ಮ್ ಆರು ಚೀಲಕ್ಕೆ ಮೂರು ಕ್ವಿಂಟಲ್ ಆಗುತ್ತೆ ನೋಡಪ್ಪ. ಮೂರು ಕ್ವಿಂಟಲ್ಗೆ ನಾಲ್ಕೂವರೆ ಸಾವಿರ ಆಗುತ್ತೆ ನೋಡಪ್ಪ.
ಏನು ನಾಲ್ಕೂವರೆ ಸಾವಿರನ? ಹೆಂಗ್ ಕ್ವಿಂಟಲ್ ರೀ?
ನೋಡಪ್ಪ, ನೀನ್ ಲೆಕ್ಕ ಮಾಡ್ಕ, ನಾಲ್ಕೂವರೆ ಸಾವಿರ ಅಂದ್ರೆ ಮೂರು ಕ್ವಿಂಟಲ್ಗೆ ಎಷ್ಟಾಗುತ್ತಾ? ಹದಿನೈದು ರೂಪಾಯಿ ಆಗಲ್ಲ
ಬೌಲಂಗಡ್ಯಾಗ ಕ್ವಿಂಟಲ್ ಎರಡ್ ಸಾವಿರದ ಮುನ್ನೂರು ರೂಪಾಯಿ ಐತ್ರಿ, ಇಲ್ಲಿ ಅಂದ್ರೆ ಹದಿನೈದು ನೂರು.
ನೋಡಪ್ಪ. ಆ ಅಂಗಡಿ ಈ ಅಂಗಡಿ ಬಿಟ್ಬಿಡು, ನಮ್ಮ ಅಂಗಡಿಯಾಗ ಇರೋದು ರೇಟ ಇಷ್ಟ. ನಿನಗೆ ಇಷ್ಟ ಇದ್ರೆ ಹಾಕು, ಇಲ್ಲ ತಗೊಂಡು ಹೋಗ್ತಾ ಇರು. ಸರ್ತಿ ಸರ್ತಿ ಇಲ್ಲೇ ಆಗ್ತಿ, ಈ ಸಾರಿ ಯಾಕೆ ಹಿಂಗೆ ಕೇಳಕತ್ತಿ?
ಕ್ವಿಂಟಲ್ಗೆ ಎಂಟೆಂಟು ನೂರು ರೂಪಾಯಿ ತಿನ್ನಪ್ಪ ಅಂದ್ರ ಯಾವ ರೈತರು ಉದ್ಧಾರ ಹಾಕಾರ ಹಿಂಗತ್ತಾದ್ರ? ಕರೆಕ್ಟ್ ರೇಟ್ ಎಷ್ಟೈತೆ ಅಷ್ಟ ಹಾಕೊಡ್ ನನಗೆ.
ಏಯ್, ನಿನ್ ಜಗಳಗಳು ಸಿಕ್ಕೈತಾ ಇಲ್ಲ? ಹೋಗ.
ನೋಡಪ್ಪ, ನಾನು ನಿನ್ ಕೂಡ ಜವಾಬ್ ಆಡಕ್ ಬಂದಿಲ್ಲ, ಎಷ್ಟೈತೆ ರೇಟ್ ಅಷ್ಟ ಹಾಕೊಡ್ಲಿ.
ಲೇ, ಯಾವ ನನಗೇಲೆ ಅಂತೇನೆ ಲೇ. ಏಯ್, ಯಾರಮ್ಮ ನೀನು?
ನಾ ಯಾರಾದ್ರೆ ನಿಂಗೇನು, ನೀ ಏನ್ ಮಾಡತ್ತಿ ಗೊತ್ತೈತೇನ?
ನಾನೇನೋ ಮಾಡಲ್ಲಕ್ಕ, ನೀನ್ ಯಾರ ಮೊದ್ಲು ಅದ್ನ ಹೇಳು.
ನಾನು ಇವ್ರ ತಂಗಿ.
ನೀನು ಈತಗ್ ತಂಗಿ ಆದ್ರೆ ಅದಕ್ಕೆ ನಾನೇ ಮಾಡ್ಬೇಕು.
ನೋಡು, ಕರೆಕ್ಟ್ ರೇಟ್ ಎಷ್ಟೈತಿ ಅಷ್ಟೇ ಕೊಡು, ಇಲ್ಲಾಂದ್ರೆ ನಮ್ಮ ಮಾಲ್ ನಮಗ್ ಕೊಟ್ಬಿಡು.
ಇವಾಗೇನು ತಗೊಂಡೋಗ್ತೀಯಾ? ತಗೊಂಡೋಗು. ಆದ್ರೆ ಒಂದ್ ನೆನ್ಪಿಟ್ಕೋ, ಇದರಲ್ಲಿ ಒಂದೇ ಒಂದ್ ಕಾಳು ಇಲ್ಲಿಂದ ವಾಪಸ್ ಹೋಯ್ತಂದ್ರೆ ನಾನು ನಿನಗೆ ಇಪ್ಪತ್ತು ಸಾವಿರ ರೂಪಾಯಿ ಹಳೆ ಬಾಕಿ ಕೊಡ್ಬೇಕಲ್ಲ, ಅದ್ರಲ್ಲಿ ಒಂದ್ ರೂಪಾಯಿ ನಿನ್ಗೆ ಸಿಗಲ್ಲ.
ಏ ಸಾಬ್ರ ಹಂಗಾರ ಮಾಡ್ರಿ, ಇವ್ರು ಯಾರ ಹತ್ರ ನಂಗೆ ಗೊತ್ತಿಲ್ರಿ. ನಡಿ ನಡಿ.
ಯಾಕ ನಾ ಥರ ಮಾತಾಡ್ದಿ?
ನೋಡಮ್ಮ, ನಾನು ನಿನ್ ಪರ ಬಂದ ಪರ ನಂದು ಅಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಹೋಗೈತೆ, ನೀವು ಹೋಯ್ಬಿಡಮ್ಮ, ನಡಿ ಹೋಯ್ಬಿಡು.
ಅವ್ರ ಇವ್ರದ್ ಮಾತು ಕೇಳ್ಕೊಂಡ್ ಬಂದ್ಬಿಡ್ತಾವ ಇಲ್ಲಿ.
ಸರ್ ಯಾರಂತ ನನ್ಗೆ ಗೊತ್ತಿಲ್ರಿ ಸರ್, ಅವ್ರ ಮಾತೇನು ತಲೆ ಹಾಕಿ ಬಿಡ್ರಿ, ಎಷ್ಟೈತೆ ಅಷ್ಟು ರೇಟ್ ಹಾಕಿ ಕೊಟ್ಬಿಡ್ರಿ.
ನೋಡು, ನೀನು ಅವ್ರ ಇವ್ರ ಮಾತು ಕೇಳ್ಕೊಂಡು ನಿನ್ನ ವ್ಯಾಪಾರ ಯಾಕೆ ಹಾಳು ಮಾಡ್ಕೊಂತೀನಿ ನೀನು?
ಹಂಗೆ ನಿಲ್ತವ್ರಿ ಸರ್, ನಿಮ್ಮ ಅಂಗಡಿಗೆ ಏನು ರೇಟ್ ಐತೆ ಅದನ್ನ ಹಾಕಿ ಕೊಟ್ಬಿಡ್ರಿ.
ನೋಡು, ಎರಡು ದಿನ ಆಯ್ತು, ಮಾಲಂತೂ ಖರ್ಚಾಗಿಲ್ಲ. ನೆಕ್ಸ್ಟ್ ವಾರ ಬಾ, ಅದನ್ನ ಇದನ್ನ ಎರಡು ಹಾಕಿ ಕೊಡ್ತೀನಿ.
ಹಂಗೆ ಮಾಡ್ಬಿಡ್ರಿ ಸಕರ, ಒಂದು ಐನೂರು ಹಂಗೆ ಕೊಡ್ರಿ, ಮನೆ ಶಾಂತಿ ಪಂತಿ ಇಲ್ಲ, ಶಾಂತಿ ಪಂತಿ ಮಾಡ್ಕೊಂಡು ಹೋದ್ನೆ.
ಏನ್ ಜಿಡ್ ಮನುಷ್ಯ ಅದೆಯೋ ನೀನು.
ಅಣ್ಣ ಯಾಕೆ ಇಷ್ಟು ಡಲ್ಲ ಕುಂತಾನ? ಯಾಕಣ್ಣ ಏನಾಯ್ತು? ಯಾಕೆ ಬೇಜಾರಾಗಿಯಾ?
ಏನು ಮಾಡ್ಬೇಕಮ್ಮ, ಅವತ್ತು ನಾನು ನಿನ್ನ ಮಾತು ಕೇಳಿಲ್ಲ. ಅವ್ನು ಇವತ್ತು ಕೊಡ್ತು ನಾಳೆ ಕೊಡ್ತೀನಿ, ಇವತ್ತು ಕೊಡ್ತು ನಾಳೆ ಕೊಡ್ತೀನಿ ಅಂತ ಇಲ್ಲಿವರೆಗಾದ್ರೂ ಒಂದು ರೂಪಾಯಿ ರೊಕ್ಕನ ಕೊಟ್ಟಿಲ್ಲಮ್ಮ ಇಲ್ಲಿವರೆಗಾದ್ರು.
ಬಾ ಅಣ್ಣ ಹೋಗಿ ಕೇಳೋಣ.
ವೀರೇಶ್, ಎಷ್ಟು ತಿಂಗಳು ಅದು ಇಸ್ಕೊಳ್ಳೋದು ನಿನ್ ಬಾಕಿ? ಹಾ, ಸ್ವಲ್ಪ ವಿಚಾರಿಸ್ಕೊಡ್ರಿ ಅವನ್ನ ಏನಂತ. ಹಾ ಹಾ ಸರಿ ತಗೋ. ಏ ಮಂಜು, ಬಾ ಇಲ್ಲಿ,
ಅಣ್ಣ ಹೇಳಣ್ಣ.
ಹೋಗಿ ನಾಷ್ಟ ತಗೊಂಬೋಗು.
ಆಯ್ತಣ್ಣ. ಅಣ್ಣ ತಗೋಣ ನಾಷ್ಟ.
ನೀವು ಊಟ ಮಾಡ್ದಿ?
ಹಾಂ, ಊಟ ಮಾಡಿ ಅಣ್ಣ.
ಏ ಯಾಕಮ್ಮ?
ಇದನ್ ತಿನ್ನೋ ಅರ್ಹತೆ ನಿಂಗಿಲ್ಲ.
ಯಾಕ? ನಾನೇ ಮಾಡ್ದೆ?
ಬೆವ್ರು ಸುರ್ಸಿದ್ ನಾವು, ಬೆಳೆದಿದ್ ನಾವು, ತಿನ್ಬೇಕಾಗಿರೋದು ನಾವು, ನೀನಲ್ಲ.
ನಾನೇನಿದ್ನ ಪುಕ್ಸಾಟೆ ತಿನ್ನಕತ್ತಿಲ್ಲ, ರೊಕ್ಕ ಕೊಟ್ಟು ತಿನ್ನಕತ್ತೀನಿ.
ರೊಕ್ಕ ಕೊಡ್ತೀಯ? ಕೊಡು ಹಾಗಾದ್ರ.
ರೊಕ್ಕನ? ಯಾವ ರೊಕ್ಕ?
ಅಣ್ಣ ಅಣ್ಣ ಇವ್ರ ಹತ್ರ ಇಪ್ಪತ್ತು ಸಾವಿರ ರೂಪಾಯಿ ಬಿಟ್ಟು ಎಷ್ಟು ತಿಂಗಳಾಯ್ತು?
ಒಂದು ಆರು ತಿಂಗಳಾಯ್ತಮ್ಮ.
ಇಪ್ಪತ್ತು ಸಾವಿರ ರೂಪಾಯ್ದು ಆರು ತಿಂಗಳ ಬಡ್ಡಿ, ನಾಲ್ಕೂವರೆ ಸಾವಿರ ರೂಪಾಯ್ದು ಎರಡು ತಿಂಗಳ ಬಡ್ಡಿ, ಟೋಟಲ್ ಇಪ್ಪತ್ತಾರು ಸಾವಿರದ ಆರ್ನೂರು ರೂಪಾಯಿ ಬಡ್ಡಿ ಗಂಟು ಎರಡು ಸೇರಿ ಇಲ್ಲಿ ಇಡ್ಬೇಕು.
ಏನು ಏನ್ ಹೇಳಕತ್ತೀಯ ನೀನು?
ನಿಜನೇ ಹೇಳ್ತಿರೋದು.
ನಮ್ಮ ಹತ್ರ ಹತ್ತು ಸಾವಿರ ರೂಪಾಯಿಗೆ ಎರಡು ರೂಪಾಯಿ ಬಡ್ಡಿ, ನೀನ್ ಹೆಂಗಮ್ಮ ಲೆಕ್ಕ ಮಾಡ್ತೀಯಾ?
ನಮ್ಮಲ್ಲಿ ಹತ್ತು ಸಾವಿರ ರೂಪಾಯಕ್ಕ ಮೂರು ರೂಪಾಯಿ ಬಡ್ಡಿ. ನೋಡು, ಅವೆಲ್ಲ ಮಾತಾಡಕ್ ಹೋಗ್ಬೇಡ. ಬಡ್ಡಿ ಗಂಟು ಎರಡು ಸೇರಿ ಇಲ್ಲಿ ಇಟ್ಬಿಡ್ಬೇಕು.
ಕೊಡಲ್ಲ ಅಂದ್ರೆ ಏನಮ್ಮ ಮಾಡ್ಕೊಳ್ತೀಯಾ?
ಅಯ್ಯೋ ಸಕರ್, ಹಂಗಾರ ಮಾಡ್ರಿ, ನಾ ಅಷ್ಟು ಕೊಡಿ ಇಷ್ಟು ಕೊಡು ಅಂತ ಕೇಳಲ್ಲ. ನನ್ನ ಮಾಲಿನ ಎಷ್ಟು ಬರ್ತಾ ಅಷ್ಟು ಕೊಟ್ಬಿಡ್ರಿ.
ನೋಡಪ್ಪ, ಕೊಡ್ತ್ನು, ಕೊಡಲ್ಲ ಅಂತ ಅಲ್ಲ, ಇವಾಗ ದುಡ್ಡಿಲ್ಲ, ನೆಕ್ಸ್ಟ್ ಟೈಮ್ ಬಾ ಹೋಗು.
ಹಂಗಾರ ಮಾಡ್ರಿ ನೀವು. ಅವಾಗ ಹಂಗಂದ್ರಿ ಇವಾಗ ಹಂಗಂದ್ರಿ, ನಮ್ಮ ಮನೆ ಪರಿಸ್ಥಿತಿ ನಿಮ್ಗೇನು ಗೊತ್ತು? ಕೊಡ್ರಿ ನಮ್ಮ ರೊಕ್ಕ.
ಏಯ್ ಹೋಗ್ಬರ್ರಿ.
ಸರಿ ನೀವು ಬಾ.
ತಗೋ, ಇಪ್ಪತ್ತಾರು ಸಾವಿರದ ಆರ್ನೂರು ರೂಪಾಯಿ ಇದೆ ನೋಡು.
ನೋಡ್ರಿ, ನನ್ಗೆ ಕೊಡ್ಬೇಕಾಗಿರೋದು ಬರೀ ಇಪ್ಪತ್ನಾಲ್ಕೂವರೆ ಸಾವಿರ ಅಷ್ಟೇ, ನನಗೆ ಹೆಚ್ಚಿನ ಬೇಕಾಗಿಲ್ರಿ ದೇವಗೌಡ್ರಿ.
ನೋಡಪ್ಪ, ಹೆಚ್ಚಿಗೆ ಕೊಟ್ಟಿರೋದು ಬಡ್ಡಿ ಅಂತಲ್ಲ, ನೀನ್ ಕಷ್ಟಪಟ್ಟಿದೀಯ, ಅದಕ್ಕಿಂತ ಹೆಚ್ಚಾಗಿ ನಿನ್ ಮೇಲಿರೋ ಪ್ರೀತಿನ ಕೊಡ್ತಾ ಇದ್ದೀನಿ, ತಗೋ. ನೋಡು, ಈ ಗೌರ್ಮೆಂಟ್ನವರು ಅರಣ್ಯ ಇಲಾಖೆಗೋಸ್ಕರ ಬಡವರು ಭೂಮಿನೇ ಕಸ್ಕೊಂತಾರೆ. ಭೂಮಿ ಹೋಯ್ತ ಅಂತ ಯಾವ ರೈತನು ಬೆಳೆ ಬೆಳೆದ್ ನಿಲ್ಸಿಲ್ಲ. ಇವತ್ ನೀವು ಕಷ್ಟಪಟ್ಟು ಬೆಳೆಯೋದಕ್ಕೇನೆ ನಾವು ದಿನ ಮೂರೊಪ್ಪತ್ತು ಊಟ ಮಾಡೋದು. ಅನ್ನ ಕೊಡೋ ರೈತರಿಗೆ ನಾಲ್ಕು ರೂಪಾಯಿ ಹೆಚ್ಚಿಗೆ ಕೊಟ್ರೆ ನಮ್ಗೇನು ಕಡಿಮೆ ಆಗಲ್ಲ.
ನಿಮ್ಮಂತಾರ ನಮ್ಮಂತ ರೈತರದ ಕಷ್ಟ ಅರ್ಥ ಮಾಡ್ಕೊಂಬಿಟ್ಟೆ ಬಂದ್ರೆ ಈ ಕರ್ನಾಟಕದಾಗ ಯಾವ ರೈತರನ್ನ ಆತ್ಮಹತ್ಯೆ ಮಾಡ್ಕೊಳಲ್ಲ, ಎಲ್ಲ ರೈತರಿಗೆ ನ್ಯಾಯ ಸಿಗುತ್ತೆ ಸರ್.
ಒಳ್ಳೇದಾಗ್ಲಿ, ಹೋಗ್ಬರಪ್ಪ.
ಇಷ್ಟೆಲ್ಲ ಆಯ್ತು ಕಣೋ.
ಈ ಪ್ರಪಂಚದಲ್ಲಿ ಕೆಲವೊಂದು ವಸ್ತು ದಿವ್ಸಕ್ಕೆ ಒಂದು ರೂಪಾಯಿ ಏರ್ತನ ಐತಿ. ರೈತ ಬೆಳೆದ ಬೆಳಕ್ಕೆ ಇರ್ತಲ್ಲ ಹೇಳು. ಯಾಕಂದ್ರೆ ಎಲ್ಲರೂ ಅವ್ರ ಮಾಲಿಗೆ ಇಷ್ಟ ರೇಟ್ ಅಂತಂದು ಫಿಕ್ಸ್ ಮಾಡಿರ್ತಾರೆ. ಆದರೆ ರೈತರು ಯಾವತ್ತೂ ಫಿಕ್ಸ್ ಮಾಡಿರಲ್ಲ. ಅದಕ್ಕೆ ನಮ್ಮ ಮಾಲಿಗೆ ಯಾವತ್ತೂ ರೇಟ್ ಸಿಗುತ್ತಲ್ಲ. ನಾವೇನಾದರೂ ನಮ್ಮ ಮಾಲಿಗೆ ಇಷ್ಟ ರೇಟ್ ಅಂತ ಫಿಕ್ಸ್ ಮಾಡಿದ್ರೆ ಎಲ್ಲರೂ ಒಟ್ಟಿಗೆ ಮಣ್ಣು ತಿನ್ನಬೇಕಾಗುತ್ತೆ. ಈ ಜನರಿಗೆ ಅದೆಲ್ಲ ಅರ್ಥ ಆಗಲ್ಲ. ರೈತರು ಬೆಳೆದ ತರಕಾರಿನ ಬಜಾರ್ದಾಗ ಇಟ್ಕೊಂಡ್ ಮಾರ್ತಾರೆ, ಅಕ್ಕಿನ ಚಪ್ಪಲ್ನ ಕಾಜಲ್ಲಿ ಇಟ್ಕೊಂಡ್ ಮಾರ್ತಾರೆ, ಅಕ್ಕಿನ ಚಪ್ಪಲ್ನ ಐದುನೂರು ಸಾವಿರ ಕೊಟ್ಟು ಬರ್ತಾರೆ. ಆದ್ರೆ ರೈತರ ತರಕಾರಿಗೆ ಹತ್ತು ರೂಪಾಯಿ ಚೌಕಾಸಿ ಮಾಡ್ತಾರೆ. ಒಂದು ವೇಳೆ ರೈತರು ಏನಾದರೂ ತಮ್ಮ ಮಾರಿಗೆ ಇಷ್ಟ ರೇಟನ್ನು ಫಿಕ್ಸ್ ಮಾಡ್ರಿ ಅಂತ ತಿಳ್ಕ, ಇಲ್ಲಿ ಹಣಕ್ಕಿರೋ ಬೆಲೆ ಅನ್ನಕ್ಕಿರ್ತೈತೆ, ಚಿನ್ನಕ್ಕಿರೋ ಬೆಲೆ ರೈತರಿಗೆ ಇರ್ತಾಯಿತ್ತು. ಯಾರೊಬ್ಬ ಬಡವ ಮನೆ ಮನೆಗೆ ಬಂದು ಹಾಲು ಹಾಕಕ್ಕೆ ಹೋದ್ರೆ ಹಾಲು ಹಾಕೊಂಡು ಕೇಳ್ತಾರೆ, ಹಾಲಿನಾಗ ನೀರು ಹಾಕಿದೇನಪ್ಪ ಅಂತಂದು. ಅದ ಬಾರಿಗೆ ದೊಡ್ಡ ದೊಡ್ಡ ಬಾರಿಗೆ ಕುಡಿಯೋಕೆ ಹೋಗಾರಲ್ಲ, ಅದ್ರ ತಾವ ನೀರು ಹಾಕ್ಯಂಡು ಕುಡಿತಾರೆ. ಇಲ್ಲಿ ಜನ ಕೆಟ್ಟದ್ದು ಜಾಸ್ತಿ ನೋಡ್ತಾರೆ ಹೊರತು ಒಳ್ಳೇದನ್ನ ಯಾರೂ ನೋಡಲ್ಲ.
ಬಾರ, ಅಷ್ಟು ಯಾಕೆ ನಾಚಂತಿ? ಬಾ ಬಾ, ಹಂಗೆ ಯಾಕೆ ನಾಚಂತಿ? ಬಾರ.
ಇರ್ಲಿ ಬಿಡೋಣ, ಟೈಮ್ ಆಗುತ್ತೆ ಹೋಗು.
ಸುಮ್ಮನೆ ಬಾ, ಇರ್ಲ.
ಇರ್ಲಿ ಬಿಡೋಣ, ನಂಗೆ ಟೈಮ್ ಆಗುತ್ತೆ ಹೋಗ್ಬೇಕು.
ರೇಣುಕಾ,
ಅಣ್ಣ.
ಏನು ಮಾಡಕತ್ತೀಯಮ್ಮ?
ಚಾ ಮಾಡಕತ್ತೀನಣ್ಣ.
ಹಾಂ ಹಾಂ, ಚಾ ಮಾಡಕತ್ತೇನ?
ಚಾ ಕುಡಿ ಅಂತ ಕುಂದ್ರಣ್ಣ. ಇವ್ರ್ಯಾರಣ್ಣ?
ಇವ್ರ ಇವ್ರ ನನ್ನ ದೋಸ್ತ ಇದ್ದಂಗೆ ನೋಡಮ್ಮ. ಇನ್ನೊಂದು ಮಾತು ಕೇಳಂದ್ಯಾ?
ಅಣ್ಣ ಕೇಳು.
ಇವ್ರು ನಿನಗೆ ಇಷ್ಟನಾ?
ನಿನ್ನ ಇಷ್ಟನೇ ನನ್ನ ಇಷ್ಟ ಅಣ್ಣ.
ಹಾಂ ಹಾಂ, ನಿಂಗೆ ಹೆಂಗೆ ಹುಡುಗಿ ಇಷ್ಟ ಅದಾಳನ?
ಹ್ಞೂ ಅಣ್ಣ, ಇಷ್ಟ ಅದಾವ.
ನೋಡಪ್ಪಣ, ಇವ್ರು ನೀನು ಹೆಂಗೆ ನೋಡ್ಕೊಂತಪ್ಪ ಅಂದ್ರೆ ಇವಳಿಗೆ ಅವ್ರ ಅಪ್ಪನ ನೆನಪು ಬರಬಾರ್ದು, ಹಂಗೆ ನೋಡ್ಕೋಬೇಕು.